ಎಲ್ರಿಗೂ ನಮಸ್ಕಾರ. ಇವತ್ತು ಕಪ್ಪಲಮಡಗು ಗ್ರಾಮ ಪಂಚಾಯಿತಿಯ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ, ಮುಖಂಡರ ಸಭೆ ಮತ್ತು ಈ ಒಂದು ಕಪ್ಪಲಮಡಗು ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷ ಸಂಘಟನೆ ಸಲುವಾಗಿ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಕೊತ್ತೂರು ಮಂಜುನಾಥ್ ಅವರ ಸಲಹೆ ಸೂಚನೆ ಮೇರೆಗೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಊರಲ್ಲೂ ನಾವು ಬೆಳಗ್ಗೆ ಇವತ್ತು ಒಂಬತ್ತು ಗಂಟೆಗೆ ಪದ್ಮಘಟ್ಟದಿಂದ ಸ್ಟಾರ್ಟ್ ಮಾಡ್ಕೊಂಡು ಮಾಡಿ ಇವತ್ತು ಕಪ್ಪಲಮಡುಗು ಕೇಂದ್ರ ಸ್ಥಾನಕ್ಕೆ, ಅದೇ ದೊಡ್ಡ ಗ್ರಾಮ ಇದು, ಸುಮಾರು ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ಓಟ್ ಇರ್ತಕ್ಕಂಥ, ಎರಡು ಬೂತ್ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನ. ಈ ಒಂದು ಕೇಂದ್ರ ಕೇಂದ್ರ ಸ್ಥಾನಕ್ಕೆ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ನಾವು ಈ ಆದಿನಾರಾಯಣ ಅವರ ಕನಸು ಗ್ರತ ನಮ್ಮ ತಾಲೂಕಿನಲ್ಲಿ ಪಕ್ಷ ಸಂಘಟನೆ ಸದೃಢವಾಗಿ ಮಾಡಬೇಕು, ಅದ್ರ ಜೊತೆಗೆ ಎಲ್ಲ ಪಕ್ಷದ ಮುಖಂಡರ ಜೊತೆಗೆ ಆತನು ಬೆರೀಬೇಕು, ಆತನ ಮುಖಪರಿಚಯ ನಮ್ ನಿಮ್ಗೆಲ್ರಿಗೂ ಆಗಬೇಕು, ನಿಮ್ಮ ಮುಖಪರಿಚಯ ಅವ್ರಿಗಾಗಬೇಕು ಅಂತೇಳಿ ಒಂದು ಪೂರ್ವಭಾವಿಯಾಗಿ ಇವತ್ತು ಕಪ್ಪಲಮಡಗು ಗ್ರಾಮಕ್ಕೆ ನಮ್ಮ ಅಮರಾಜ್ ಅವ್ರ ಮನೆಯವರಿಗೆ ಮನೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಒಂದು ಕಾರ್ಯಕ್ರಮ ಮೇಜರ್ ಅರ್ಜೆಂಟ್ ನಮ್ಗೆ ಇವಾಗ ಒಂದು ಈ ಕಪ್ಪಲಮಡಗು ಗ್ರಾಮ ಪಂಚಾಯತಿ, ಆಲಂಗೂರು, ಪಿಚ್ಚಗುಂಡಳ್ಳಿ, ಸೊನ್ವಾಡಿ ಒಂದು ನಾಲ್ಕು ಪಂಚಾಯತಿ ಸೇರಿಕೊಂಡು ಇಲ್ಲೇ ಕರೆ ಕಪ್ಪಲಮಡಗು ಗ್ರಾಮದಲ್ಲಿ ನಮ್ಮ ಎಂ ಜಿ ಸಿಕ್ಸ್ ಅಲ್ಲಿ ಮಾಡಬೇಕು ಅಂತ ಬೃಹದಾಕಾರವಾಗಿ ಅತಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಒಂದು ಆಲೋಚನೆ ಇದೆ. ಇದು ಇದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಒತ್ತು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಮ್ಮ ಕಪ್ಪಲಮಡಗು ಗ್ರಾಮ ಪಂಚಾಯತಿ, ಕಪ್ಪಲಮಡಗು ಗ್ರಾಮದವರಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಇಲ್ಲಿ ನಿಮ್ಮೂರಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ತಾವು ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ನಾಯಕರೆಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ಅದರ ಜೊತೆಗೆ ನಮ್ಮ ಪಕ್ಷ ಸಂಘಟನೆಯಲ್ಲಿ ನಾವು ಈ ಕಪ್ಪಲಮಡಗು ಗ್ರಾಮ ಪಂಚಾಯತಿಯಲ್ಲಿ ಏನಾದರೂ ನಮ್ಮ ನಮ್ಮಲ್ಲೇ ಏನಾದರೂ ಸಣ್ಣ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ, ನಮ್ಮ ಮುಖಂಡರು ನಮ್ಮ ನಾಯಕರಲ್ಲೇ ಏನಾದರೂ ವ್ಯತ್ಯಾಸಗಳಿದ್ರೂ ನಾವು ಆಂತರಿಕವಾಗಿ ಇದನ್ನು ಚರ್ಚೆ ಮಾಡಿ ನಮ್ಮ ನಾಯಕರು ಎಲ್ಲ ಪಕ್ಷದ ಮುಖಂಡರು ತಾಲೂಕಿನಾದ್ಯಂತ ಬಂದಿರತಕ್ಕಂಥ ಎಲ್ಲ ಮುಖಂಡರು ಬಂದಿದ್ದಾರೆ. ಅದ್ರ ಜೊತೆಗೆ ನಮಗೆ ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ದಂಗೆ ನಮಗೆ ಆದಿನಾರಾಯಣ ಅವರು ನಮಗೆ ಅವೈಲಬಲ್ ಇರ್ತಾರೆ, ನಮಗೆ ಅವರು ಸಿಗ್ತಾ ಇರ್ತಾರೆ ಅಂತ ಹೇಳ್ತಾ, ನೀವು ಏನಾದರೂ ಸ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನಮ್ಮ ಆದಿನಾರಾಯಣ ಹತ್ರ ಕೂಲಂಕುಷವಾಗಿ ನೇರವಾಗಿ ಮಾತಾಡ್ಬೋದು. ನಮ್ಮ ನಮಗೇನು ಅಂದರೆ ಮೇಜರ್ ಆಗಿ ಇವಾಗ ನಮ್ಗೆ ಇವಾಗ ಮುಂದಿನ ದಿನಗಳಲ್ಲಿ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ. ಇವಾಗ ಆದಿನಾರಾಯಣ ಅವರ ಎಲೆಕ್ಷನ್ ಯಾವುದೂ ಇಲ್ಲ. ನಾವು ಡಿಸೆಂಬರು ಜನವರಿ ಒಳಗೆ ನಾವು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿ ಕಪ್ಪಲಮಡಗು ಗ್ರಾಮದಲ್ಲಿ ಐದು ಜನ ಗ್ರಾಮ ಪಂಚಾಯತಿ ಸದಸ್ಯರಾಗಬೇಕು. ಐದು ಆರು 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 ಶ್ರೀರಂಗಪುರ ಸೇರ್ಕೊಂಡು ಆರಾಗತ್ತೆ, ಇದೇ ಆರಾಗತ್ತೆ, ಇದೇ ಇದೇ ಆರಾಗತ್ತೆ. ಈ ಒಂದು ಆರು ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದವ್ರು ಆಗಬೇಕು, ನಮ್ಮ ಮುಖಂಡರಾಗಬೇಕು. ಅದೇ ನಮ್ಮ ಉದ್ದೇಶ ಅಷ್ಟೇ. ಆದಿನಾರಾಯಣ ಅವರ ಉದ್ದೇಶನೂ ಅದೇ ಇರೋದ್ರಿಂದ ದಯವಿಟ್ಟು ಇದಕ್ಕೆ ತ- ಪ್ರತಿಯೊಬ್ಬರು ದೊಡ್ಡ ಮನಸ್ಸು ಮಾಡಿ ಸಹಕರಿಸಿ. ನಾವು ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಆಗಲಿ, ನಾವು ಸದೃಢವಾಗಿ ಎಲೆಕ್ಷನ್ ಫೇಸ್ ಮಾಡಬೇಕು. ಅದರಲ್ಲಿ ಕಪ್ಪಲಮಡುಗು ಪ ಕಪ್ಪಲಮಡುಗು ಗ್ರಾಮದಲ್ಲಿ ಮೇಜರ್ ಆಗಿ ನಮ್ಮ ಪ್ರತಿಯೊಂದು ಎಲೆಕ್ಷನ್ಗೂ ನಮ್ಮ ಮೆಜಾರಿಟಿ ಬರ್ತಾ ಇದೆ. ಇನ್ನೂ ಹೆಚ್ಚಿಗೆ ಮೆಜಾರಿಟಿ ಬಂದು ನಾವೆಲ್ಲರೂ ಇದನ್ನು ಸಹಕರಿಸಿ ಗೆಲ್ಲಿಸಬೇಕು ಅಂತೇಳಿ. ಮತ್ತೆ ಏನಾದರೂ ವ್ಯತ್ಯಾಸಗಳು ಇದ್ದಾಗ ಇದ್ರೂ ಈಗಲೂ ಸಮೇತ, ಯಾಕಂದ್ರೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ರಮೇಶ್ ಅವರೇ, ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರೋದ್ರಿಂದ ಮೆ- ಸದಸ್ಯರು ಇಲ್ಲಿ ಮೆಜಾರಿಟಿ ಇದ್ದಾರೆ, ನಾಲ್ಕೈದು ಜನ ಇಲ್ಲೇ ಮೆಜಾರಿಟಿ ಇದ್ದಾರೆ. ಇರೋದ್ರಿಂದ ನಾವು ಏನೇ ಅಭಿವೃದ್ಧಿ ಕೆಲಸಗಳಿಗೂ ನಮ್ಗೆ ಇಲ್ಲಿ ಸಮಸ್ಯೆ ಇಲ್ಲ. ದಯವಿಟ್ಟು ಎಲ್ಲರೂ ಈ ಪಕ್ಷ ಸಂಘಟನೆ ಕಾರ್ಯಕ್ರಮಕ್ಕೆ, ದೀರ್ಘ ಸುಮಂಗಲಿ ಬರುವ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಿ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ, ಇವತ್ತು ನಿಮ್ಮ ಜೊತೆ ಹಸಿವಾಗ್ತದೆ ಎಲ್ರಿಗೂ ಮಾತಾಡೋಕ್ಕೆ ಅವಕಾಶ ಕೊಡಿ. ತಮಗೆಲ್ಲ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.